ಮೊನ್ನೆ ನಾನು ವಾಟ್ಸಪ್ನಲ್ಲಿ ನೋಡುವಾಗ ಒಂದು ಬಡ ಮಹಿಳೆಗೆ ಒಂದು ಮನೆಯನ್ನು ಹಸ್ತಾಂತರ ಮಾಡಲಾಯಿತು. ಅದರಲ್ಲಿ ನಾನು ಕೇಳಿದ ನಾಯಕರುಗಳೆಲ್ಲ ಇದ್ದರು. ಅದರಲ್ಲಿ ನಮ್ಮ ಕರ್ನಾಟಕದ ಅಭಿಮಾನದ ಸ್ಪೀಕರ್ ಆದ UT Khader sir ಅವರು ಇದ್ದರು. ಆ ಮನೆ ಒಬ್ಬರು ನಮ್ಮ ಹಿಂದೂ ಸಹೋದರಿಗೆ ನೀಡಿದ ಮನೆಯಾಗಿತ್ತು. ಆ ಮನೆಯ ಹೆಸರೇ UTK ಕುಟೀರ ಎಂದು ಅದರಲ್ಲಿ ಬರೆದಿತ್ತು. ಆ ಮಹಿಳೆಗೆ ಅದಕ್ಕಿಂತ ಮುಂಚೆ ನೀಡಿದಂತಹ ಮುಂಚೆ ಇದ್ದ ಮನೆ ಅದನ್ನು ನೋಡುವಾಗ ಅದು ಎಲ್ಲೆಡೆಯೂ ಬೀಳುವಂತಹ ಒಂದು ಅವಸ್ಥೆಯಲ್ಲಿತ್ತು. ಮಳೆಗಾಲದಲ್ಲಿ ಮಳೆ ಬಂದಲ್ಲಿ ಆ ಮನೆ ಅದರಲ್ಲೇ ಅಲ್ಲೇ ಬಿದ್ದು ಹೋಗುವಂತಹ ಅವಸ್ಥೆಯಲ್ಲಿತ್ತು. ಆದರೆ ನಾನು ವಾಟ್ಸಪ್ನಲ್ಲಿ ಕಂಡೆ, ಆ ಮಹಿಳೆಗೆ ಸರಿಯಾದ ರೀತಿಯಲ್ಲಿ ವಾಸ ಮಾಡಲಿಕ್ಕೆ ಅತ್ಯಂತ ಉತ್ತಮವಾದ 10 ಲಕ್ಷದಷ್ಟು ರೂಪಾಯಿಗಳು ಬೆಲೆ ಬರುವ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಅವರು ಕೊಡುತ್ತಾರೆ. ಅಲ್ಲಾಹು ತಾಲ ನಮ್ಮ ಸ್ಪೀಕರ್ ಅವರಿಗೂ ಇಲ್ಲಿ ಸೋಷಿಯಲ್ ಸರ್ವಿಸ್ ಮಾಡುವ ಎಲ್ಲ ನಾಯಕರಿಗೂ ಅಲ್ಲಾಹು ಆಫಿಯತ್ ಮತ್ತು ದೀರ್ಘಾಯುಷ್ಯವನ್ನು ನೀಡಲಿ. ಅದರಲ್ಲಿ ಶೈಖ್ ರಿಫಾಯಿ ರದಿಯಲ್ಲಾಹು ಅನ್ಹುರವರ ಮಾದರಿಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಅಲ್ಲಾಹನು ತೌಫೀಕನ್ನು ನೀಡಬೇಕು. ಎಲ್ಲರಿಗೂ ಅದು ಸಾಧ್ಯವಿಲ್ಲ, ಎಲ್ಲರಿಗೂ ಅದಕ್ಕೆ ಅವಕಾಶ ದೊರಕುವುದಿಲ್ಲ. ನಾವು ಸಾಧಾರಣವಾಗಿ ಹೇಳುವಂತೆ ತೌಫೀಕ್ ಪ್ರಾಪ್ತಿಯಾಗುವುದಿಲ್ಲ. ಆ ತೌಫೀಕನ್ನು ಶೈಖ್ ರಿಫಾಯಿ ಅವರಿಗೆ ಅಲ್ಲಾಹು ನೀಡಿದ ಆ ಕಾರಣದಿಂದ ಕುಷ್ಠರೋಗಿಗಳನ್ನು ಕಂಡಲ್ಲಿ ಅವರಿಗೆ ಸರ್ವಿಸ್ ಮಾಡಲು ಶೈಖ್ ರಿಫಾಯಿ ಅವರು ರೆಡಿಯಾದರು. ರೋಗದಿಂದ ಬಳಲುವವರಿಗೆ ಸರ್ವಿಸ್ ಮಾಡಲು ಶೈಖ್ ರಿಫಾಯಿ ಅವರು ರೆಡಿಯಾದರು. ಹಾಗೆ ಹಲವಾರು ಸೋಷಿಯಲ್ ಸರ್ವಿಸ್ಗಳಿಗೆ ನಮ್ಮಲ್ಲಿ ಬಹುಮಾನ್ಯರಾದ ಶೈಖ್ ರಿಫಾಯಿ ರದಿಯಲ್ಲಾಹು ಅನ್ಹುರನ್ನು ಮಾದರಿಯಾಗಿ ಸ್ವೀಕರಿಸಲಿಕ್ಕೆ ನಮಗೆ ಉದಾತ್ತವಾದ ಮಾದರಿ ಇದೆ.